ಹೂವ ತಳೆದ ಗುಲಾಬಿಯಿಂದ ಮನಕಹುದೇನು, ನೋವೋ ಸಂತಸವೋ ನೋಡಾ ಮುಳ್ಳು ಬಾಳ್ಗೆ, ಹೂವೇ ದಿವ್ಯ ಕಿರೀಟ ವಧುವೆ ಕಾಲ ಕಟಾಕ್ಷ ಜೀವನದ ತಿರುಳಷ್ಟೆ ಮಂಕುತಿಮ್ಮ. ಹೂವುಗಳನ್ನು ಹೊಂದಿರುವ ಗುಲಾಬಿ ಗಿಡದಿಂದ ಮನಸ್ಸಿಗೆ ನೋವುಂಟಾಗುವುದೇ, ಸಂತೋಷವಾಗುವುದೇ? ಜೀವನವೆಂಬ ಮುಳ್ಳಿನಿಂದ ಕೂಡಿದ ದಾರಿಯನ್ನು ನೋಡು. ಹೂವು ಜೀವನದ ದಿವ್ಯ ಕಿರೀಟ, ಅದು ಕಾಲದ ಕರುಣಾ ಕಟಾಕ್ಷ, ಅದೇ ಜೀವನದ ಸಾರ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ dvg ಅವರು ಜೀವನದ ದ್ವಂದ್ವತೆ, ಅದರ ಸೌಂದರ್ಯ ಮತ್ತು ನೋವು ಮತ್ತು ಕಾಲದ ಮಹತ್ವದ ಬಗ್ಗೆ ಹೇಳುತ್ತಾರೆ. ಅವರು ಗುಲಾಬಿ ಗಿಡವನ್ನು ರೂಪಕವಾಗಿ ಬಳಸಿ ಜೀವನದ ಸತ್ಯಗಳನ್ನು ವಿವರಿಸುತ್ತಾರೆ. ಗುಲಾಬಿ ಗಿಡವು ಕೇವಲ ಆಕರ್ಷಕ ಹೂವುಗಳನ್ನು ಮಾತ್ರವಲ್ಲದೆ ಮುಳ್ಳುಗಳನ್ನು ಸಹ ಹೊಂದಿರುತ್ತದೆ. ಇದು ಜೀವನದ ಒಂದು ಪ್ರಮುಖ ಸತ್ಯವನ್ನು ಎತ್ತಿ ತೋರಿಸುತ್ತದೆ. ಗುಲಾಬಿ ಹೂವು ಸೌಂದರ್ಯ, ಪ್ರೀತಿ ಮತ್ತು ಸಂತೋಷದ ಸಂಕೇತ. ಅದನ್ನು ನೋಡಿದಾಗ ನಮಗೆ ಆನಂದವಾಗುತ್ತದೆ. ಆದರೆ ಅದೇ ಗಿಡದಲ್ಲಿರುವ ಮುಳ್ಳುಗಳು ನೋವು ಮತ್ತು ಕಷ್ಟಗಳ ಸಂಕೇತ. ಜೀವನದಲ್ಲಿ ನಾವು ಸಂತೋಷವನ್ನು ಅನುಭವಿಸುವಾಗ ನೋವು ಮತ್ತು ದುಃಖಗಳು ಸಹ ಬರುತ್ತವೆ ಎಂಬುದನ್ನು ಇದು ನೆನಪಿಸುತ್ತದೆ. ಹಾಗಾಗಿ ಗುಲಾಬಿ ಹೂವನ್ನು ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಕೇವಲ ಸಂತೋಷ ಮಾತ್ರವಲ್ಲ, ನೋವಿನ ಅರಿವು ಕೂಡ ಇರುತ್ತದೆ. ಜೀವನವು ಕೇವಲ ಸುಖ ಅಥವಾ ಕೇವಲ ದುಃಖದಿಂದ ಕೂಡಿರುವುದಿಲ್ಲ, ಅದು ಈ ಎರಡರ ಒಂದು ಮಿಶ್ರಣ. ಗುಲಾಬಿಯ ಸೌಂದರ್ಯ ಮತ್ತು ಮುಳ್ಳಿನ ನೋವು ಇವೆರಡೂ ಜೀವನದ ವಾಸ್ತವ. ನಾವು ಈ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಜೀವನದ ಸಿಹಿ ಮತ್ತು ಕಹಿ ಎರಡನ್ನೂ ಅನುಭವಿಸುವುದೇ ನಿಜವಾದ ಬದುಕು. ಮುಳ್ಳು ಬಾಳ್ಗೆ ಎಂದರೆ ಮುಳ್ಳಿನಿಂದ ಕೂಡಿದ ಬದುಕು ಅಥವಾ ಜೀವನದ ಹಾದಿ ಎಂದರ್ಥ. ಇಲ್ಲಿ ಮುಳ್ಳುಗಳು ಜೀವನದಲ್ಲಿ ನಾವು ಎದುರಿಸುವ ಕಷ್ಟಗಳು, ತೊಂದರೆಗಳು, ಸವಾಲುಗಳು ಮತ್ತು ನೋವುಗಳನ್ನು ಸಂಕೇತಿಸುತ್ತವೆ. ಗುಲಾಬಿ ಗಿಡದ ಉದಾಹರಣೆಯೊಂದಿಗೆ ಇದನ್ನು ಹೋಲಿಸಿದರೆ ಸುಂದರವಾದ ಹೂವುಗಳಿದ್ದರೂ ಮುಳ್ಳುಗಳು ಇದ್ದೇ ಇರುತ್ತವೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಒಳ್ಳೆಯ ಕ್ಷಣಗಳು ಬಂದರೂ ಕಷ್ಟಗಳು ಮತ್ತು ನೋವುಗಳು ಸಹಜವಾಗಿರುತ್ತವೆ. ಜೀವನವು ಎಂದಿಗೂ ಸುಲಭದ ಹಾದಿಯಾಗಿರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರುತ್ತಾರೆ. ಜೀವನವು ಕೇವಲ ಸುಖದ ಹಾಸಿಗೆಯಲ್ಲ, ಬದಲಾಗಿ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕಾದ ಮುಳ್ಳಿನ ದಾರಿ ಇದ್ದಂತೆ. ಇಲ್ಲಿ ಪ್ರತಿಯೊಂದು ಹೆಜ್ಜೆಯೂ ಸವಾಲಿನಿಂದ ಕೂಡಿರಬಹುದು ಮತ್ತು ನೋವನ್ನುಂಟು ಮಾಡಬಹುದು. ಆದರೆ ಈ ಕಷ್ಟಗಳನ್ನು ಎದುರಿಸಿಯೇ ನಾವು ಬಲಶಾಲಿಗಳಾಗುತ್ತೇವೆ ಮತ್ತು ಜೀವನದ ಮೌಲ್ಯವನ್ನು ಅರಿತುಕೊಳ್ಳುತ್ತೇವೆ. ಹಾಗಾಗಿ ಜೀವನದ ಕಷ್ಟಗಳನ್ನು ನೋಡಿ ಹೆದರುವ ಬದಲು ಅವುಗಳನ್ನು ಎದುರಿಸಿ ಮುನ್ನಡೆಯುವುದೇ ನಿಜವಾದ ಬದುಕು. ಹೂವು ಜೀವನದ ದಿವ್ಯ ಕಿರೀಟ.
ಹೂವು ಸೌಂದರ್ಯ, ಯಶಸ್ಸು ಮತ್ತು ಸಂತೋಷದ ಸಂಕೇತ. ಜೀವನದಲ್ಲಿ ನಾವು ಸಾಧಿಸುವ ಗೆಲುವುಗಳು ಮತ್ತು ಅನುಭವಿಸುವ ಸಂತೋಷಗಳು ಈ ದಿವ್ಯ ಕಿರೀಟದಂತೆ ಮೌಲ್ಯಯುತವಾಗಿವೆ. ಕಾಲಕಟಾಕ್ಷ ಎಂದರೆ ಕಾಲದ ಕರುಣೆಯ ನೋಟ. ಕಾಲವು ನಮಗೆ ಅನುಭವಗಳನ್ನು ನೀಡುತ್ತದೆ ಮತ್ತು ನಮ್ಮನ್ನು ಬೆಳೆಸುತ್ತದೆ. ಕಷ್ಟಗಳನ್ನು ಎದುರಿಸಿದ ನಂತರ ನಾವು ಪಡೆಯುವ ಯಶಸ್ಸು ಮತ್ತು ಸಂತೋಷವು ಕಾಲದ ಕೊಡುಗೆಯಾಗಿದೆ. ಹಾಗಾಗಿ ಜೀವನದ ಸೌಂದರ್ಯ ಮತ್ತು ಯಶಸ್ಸು ಕಾಲದ ಅನುಗ್ರಹದಿಂದ ಲಭಿಸುತ್ತವೆ. ಜೀವನದ ತಿರುಳಷ್ಟೇ ಎಂದರೆ ಜೀವನದ ನಿಜವಾದ ಸಾರ ಅಥವಾ ತಿರುಳು. ಜೀವನವು ಕೇವಲ ಸುಖ ಅಥವಾ ದುಃಖವಲ್ಲ, ಬದಲಾಗಿ ಅದು ಸೌಂದರ್ಯ ಮತ್ತು ನೋವು, ಯಶಸ್ಸು ಮತ್ತು ವೈಫಲ್ಯಗಳೆಂಬ ಎರಡು ವಿಭಿನ್ನ ಅಂಶಗಳ ಮಿಶ್ರಣವಾಗಿದೆ. ಜೀವನದಲ್ಲಿ ನಾವು ಕಷ್ಟಗಳನ್ನು ಅನುಭವಿಸಿದ ನಂತರವೇ ಯಶಸ್ಸಿನ ಸಿಹಿಯನ್ನು ಸವಿಯಲು ಸಾಧ್ಯ. ಕಾಲವು ನಮಗೆ ಅನೇಕ ಅನುಭವಗಳನ್ನು ನೀಡುತ್ತಾ ನಮ್ಮನ್ನು ರೂಪಿಸುತ್ತದೆ. ಹಾಗಾಗಿ ಜೀವನದ ತಿರುಳು ಈ ಎಲ್ಲ ಅನುಭವಗಳ ಸಾರವಾಗಿದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸತ್ಯಗಳನ್ನು ಸರಳವಾಗಿ ಮತ್ತು ಆಳವಾಗಿ ವಿವರಿಸುತ್ತದೆ. dvg ಗುಲಾಬಿ ಗಿಡವನ್ನು ರೂಪಕವಾಗಿ ಬಳಸಿ ಜೀವನದ ದ್ವಂದ್ವತೆ, ಕಾಲದ ಮಹತ್ವ ಮತ್ತು ಜೀವನದ ಸಾರವನ್ನು ವಿವರಿಸುತ್ತಾರೆ. ಜೀವನವು ಸೌಂದರ್ಯ ಮತ್ತು ನೋವು, ಯಶಸ್ಸು ಮತ್ತು ವೈಫಲ್ಯಗಳ ಮಿಶ್ರಣ ಎಂದು ಅವರು ಹೇಳುತ್ತಾರೆ.